ಸರ್ವೇಭ್ಯೋ ನಮಸ್ತೆ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕುಂಡಲೀಕೃತ ನಾಗೇಂದ್ರ ಖಂಡೇಂದು ಕೃತಶೇಖರ ಪಿಂಡೀಕೃತ ಮಹಾವಿಘ್ನ ದುಂಡಿರಾಜ ನಮೋಸ್ತುತೆ. ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಅರಿಷ್ಟಾನಿ ಪ್ರಣಶ್ಯಂತಿ ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶುಭಂ ಚಾಸ್ತು ಗ್ರಹ ಕುರ್ವಂತು ಮಂಗಲಂ. ನಮ್ಮ ಟಿ ವಿಯನ್ನು ವೀಕ್ಷಣೆಯನ್ನು ಮಾಡ್ತಾ ಇರುವಂಥ ಎಲ್ಲ ವೀಕ್ಷಕರಿಗೆ ಇವತ್ತಿನ ಪ್ರಾತಃ ಕಾಲದ ನಿತ್ಯ ಭವಿಷ್ಯದ ಈ ಕಾರ್ಯಕ್ರಮಕ್ಕೆ ಮಹಾಬಲೇಶ್ವರ ಭಟ್ ಮಾಡ್ತಕ್ಕಂಥ ಶುಭಾಶಯಗಳು. ವೀಕ್ಷಕರೇ, ದಿನ ದಿನನಿತ್ಯದ ಹಾಗೆ ಮೇಷಾದಿ ದ್ವಾದಶ ರಾಶಿಗಳ ಇವತ್ತಿನ ಚಂದ್ರ ಸಂಚಾರದ ಫಲವಾಗಿ ಬರ್ತಕ್ಕಂಥ ಫಲಗಳನ್ನು ವಿಮರ್ಶನೆ ಮಾಡುವಂಥ ಸಂದರ್ಭ. ಆ ವಿಮರ್ಶನೆಗಿಂತ ಮುಂಚೆ ನಿತ್ಯದಂತೆ ಪ್ರಥಮತವಾಗಿ ಮಾಡುವಂಥದ್ದು ಪಂಚಾಂಗ ಶ್ರವಣ. ದಿನಾಂಕ ಆರು ಏಳು ಎರಡು ಸಾವಿರದ ಇಪ್ಪತ್ತೈದು ರವಿವಾರ, ಸ್ವಸ್ತಿ ಶ್ರೀ ಶಾಲಿವಾಹನಗತ ಶಕ ಹತ್ತೊಂಬತ್ತು ನೂರ ನಲವತ್ತೇಳನೇ ವಿಶ್ವಾವಸುನಾಮ ಸಂವತ್ಸರದ ದಕ್ಷಿಣಾಯನ ಗ್ರೀಷ್ಮ ಋತು, ಸೌರಮಾಸ ಹೇಳುವಂಥದ್ದು ಮಿಥುನ, ಚಾಂದ್ರಮಾಸ ಹೇಳ್ತಕ್ಕಂಥದ್ದು ಆಷಾಢ, ಶುಕ್ಲ ಪಕ್ಷ ತಿಥಿ ಹೇಳುವಂಥದ್ದು ಏಕಾದಶಿ, ನಿತ್ಯ ನಕ್ಷತ್ರ ವಿಶಾಖೆ, ಸಾಧ್ಯಯೋಗ ಭದ್ರಕರಣ ಹೇಳುವಂಥದ್ದು. ರಾಹುಕಾಲವನ್ನು ನಾವು ವೀಕ್ಷಣೆ ಮಾಡಿದರೆ ಸಂಜೆ ಐದು ಗಂಟೆ ಹನ್ನೊಂದು ನಿಮಿಷದಿಂದ ಆರು ಗಂಟೆ ನಲವತ್ತಾರು ನಿಮಿಷ. ಗುಳಿಕ ಕಾಲ ಮಧ್ಯಾಹ್ನ ಮೂರು ಗಂಟೆ ಮೂವತ್ತೈದು ನಿಮಿಷದಿಂದ ಐದು ಗಂಟೆ ಹನ್ನೊಂದು ನಿಮಿಷದವರೆಗೆ. ಇವಿಷ್ಟು ಇವತ್ತಿನ ಪಂಚಾಂಗ ಶ್ರವಣದ ಫಲ ಅಂತ ಹೇಳಬಹುದು. ಇನ್ನು ಮೇಷಾದಿ ದ್ವಾದಶ ರಾಶಿಗಳ ನಿತ್ಯ ಭವಿಷ್ಯ ಯಾವ ರೀತಿಯಾಗಿದೆ ಫಲಾಫಲಗಳನ್ನು ವಿಮರ್ಶನೆ ಮಾಡುವಂಥ ಸಂದರ್ಭ. ಮೊದಲನೆಯ ರಾಶಿ ಮೇಷರಾಶಿ. ರಾಶಿಯಾಧಿಪತಿ ಹೇಳುವಂಥವನು ಕುಜ. ನೋಡಿ, ಮೇಷರಾಶಿಯವರಿಗೆ ವ್ಯಯಭಾವದಲ್ಲಿ ಶನಿಯ ಸಂಚಾರ ಆಗ್ತಕ್ಕಂಥದ್ದುಂಟು. ಸ್ವಲ್ಪ ರೀತಿಯಾಗಿ ಎಲ್ಲ ರೀತಿಯ ಕೆಲಸ ಕಾರ್ಯಗಳಲ್ಲಿ ಧನನಾಶ ಎಲ್ಲ ಆಗುವಂಥ ಸಾಧ್ಯತೆಗಳಿದೆ. ಅಷ್ಟಮದಲ್ಲಿ ಚಂದ್ರ ಮತ್ತು ಮಾಂದಿ, ಇದು ಸಹಿತವಾಗಿ ವಿತ್ತನಾಶ ಆಳುವಂಥದ್ದು ಹೇಳಿದ್ದಾರೆ, ಅನಿಷ್ಟ ಆಳುವಂಥದ್ದು ಹೇಳಿದ್ದಾರೆ. ಧನನಾಶ ಆಳ್ತಕ್ಕಂಥದ್ದು, ವಿತ್ತನಾಶ ಧನನಾಶ ಎರಡು ಒಂದೇ. ಅದೇ ರೀತಿಯಾಗಿ ಕೇತು ಆಳ್ತಕ್ಕಂಥವನು ಬುದ್ಧಿನಾಶವನ್ನು ಕೊಡ್ತಾನೆ. ಸ್ವಲ್ಪ ರೀತಿಯಾಗಿ ಮೇಷರಾಶಿಗೆ ದ್ವಿತೀಯ ಸ್ಥಾನದಲ್ಲಿ ಶುಕ್ರ ಇರುವಂಥ ಕಾರಣದಿಂದ ಸ್ವಲ್ಪ ರೀತಿಯಾದಂಥ ಸಮಾಧಾನ ಆಳ್ತಕ್ಕಂಥದ್ದಿದೆ. ನೀವು ಮಾಡಬೇಕಾದಂಥ ಆರಾಧನೆ ದುರ್ಗಾ ಆರಾಧನೆ. ದುರ್ಗಾ ಆರಾಧನೆ ಮಾಡುವಂಥದ್ರಿಂದಾಗಿ ಮೇಷರಾಶಿಗೆ ಇವತ್ತಿನ ದಿವಸ ಶುಭವಾಗತ್ತೆ, ಒಳ್ಳೆಯದಾಗಲಿ. ಎರಡನೆಯ ರಾಶಿ ವೃಷಭ ರಾಶಿ.
ನೋಡಿ, ಜನ್ಮರಾಶಿಯಲ್ಲಿ ಶುಕ್ರ ಆಳುವಂಥ ಸ್ಥಿತವಾಗಿ ಏಳರಲ್ಲಿ ಚಂದ್ರಮಾಂದ್ಯ ಯೋಗ ಆಳುವಂಥದ್ದು. ಕಳತ್ರ ಭಯ ಕಲಹ ಅಂತ ಹೇಳಿದ್ದಾರೆ. ಜನ್ಮರಾಶಿಯಲ್ಲಿ ಶುಕ್ರ ಇದ್ದಿದ್ದರಿಂದ ಸಂತೋಷದಾಯಕವಾಗಿದ್ದರೂ ಸಹಿತವಾಗಿ ಸ್ವಲ್ಪ ರೀತಿಯಾಗಿ ಮನೆಯಲ್ಲಿ ಕಲಹಗಳಾಗುವಂಥದ್ದು, ಈ ರೀತಿ ಭಯದ ವಾತಾವರಣ ಬರುವಂಥದ್ದಿದೆ. ದ್ವಿತೀಯ ಸ್ಥಾನದಲ್ಲಿ ಗುರುಸ್ಥಿತವಾಗಿರುವಂತಹ ಕಾರಣದಿಂದಾಗಿ ಧನ ಲಾಭ ಆಗುವಂಥದ್ದುಂಟು. ಆಲೋಚನೆ ಹೇಳುವಂಥದ್ದು ಅಗತ್ಯತೆ. ಯಾವುದೇ ಕೆಲಸವನ್ನು ಮಾಡಬೇಕಿದ್ದರೂ ವೃಷಭ ರಾಶಿಯವರು ಇವತ್ತಿನ ದಿವಸ ಆಲೋಚಿಸಿ ಕಾರ್ಯಗತವನ್ನು ಮಾಡುವಂಥದ್ದಕ್ಕೆ ತೊಂದರೆ ಇಲ್ಲ. ನಿಮಗೆ ಬರುವಂಥ ಎಲ್ಲ ತೊಂದರೆಗಳ ನಿವಾರಣೆಗಾಗಿ ನೀವು ಸಹಿತವಾಗಿ ಆ ದುರ್ಗಾ ದುರ್ಗತಿನಾಶಿನಿ ಹೇಳುವಂಥದ್ದು, ದುರ್ಗೆಯ ಆರಾಧನೆಯನ್ನು ಮಾಡುವಂಥದ್ರಿಂದಾಗಿ ಶುಭ ದಿನವಾಗತ್ತೆ. ಮುಂದಿನ ರಾಶಿಯನ್ನು ಮಿಥುನ ರಾಶಿ ಅಂತ ಹೇಳ್ತೇವೆ. ನೋಡಿ, ಷಷ್ಟಮದಲ್ಲಿ ಚಂದ್ರ ಮತ್ತು ಮಾಂದಿ, ಶತ್ರುನಾಶ ಮನೋಸುಖ ಅಂತ ಹೇಳಿದ್ದಾರೆ. ಷಷ್ಟಮದಲ್ಲಿ ಆರನೇ ಮನೆಯಲ್ಲಿ ಶತ್ರುಸ್ಥಾನದಲ್ಲಿ ಚಂದ್ರ ಸ್ಥಿತವಾಗಿದ್ದರೆ, ಅದೇ ಶನಿ ಸ್ಥಿತವಾಗಿ <clears throat> ಶನಿನೂ ಸಹಿತವಾಗಿ ಷಷ್ಟಮದಲ್ಲಿದ್ದರೆ ಶತ್ರುನಾಶವನ್ನು ಮಾಡ್ತಾನೆ ಹೇಳುವಂಥದ್ದುಂಟು. ನಿಮಗೆ ಆರರಲ್ಲಿ ಚಂದ್ರಮಾಂದಿದ್ದ ಕಾರಣ ಶತ್ರುನಾಶ ಮತ್ತು ಮನೋಭಯ. ಜನ್ಮದಲ್ಲಿ ಗುರು ರವಿ ಹೇಳುವಂಥದ್ದುಂಟು. ಆಯಾಸ ಮತ್ತು ರೋಗಪೀಡೆ. ಜನ್ಮರಾಶಿಯಲ್ಲಿ ಗುರು ಮತ್ತು ರವಿ ಇದ್ದಂಥ ಕಾರಣದಿಂದಾಗಿ ರೋಗಪೀಡೆ ಹೇಳುವಂಥದ್ದು ಬರುವಂಥದ್ದಿದೆ. ಆಯಾಸ ಹೇಳುವಂಥದ್ದು ಸಾಧ್ಯತೆ ಉಂಟು. ಹತ್ತರಲ್ಲಿ ಶನಿ ಹೇಳುವಂಥದ್ದು ದಾರಿದ್ರ್ಯತೆ ಬರುವಂಥದ್ದು. ಬೇಕಾಗಿರುವಂಥ ಪರಿಹಾರ ದೇವತೆ ವಿಷ್ಣು ದೇವರ ಆರಾಧನೆಯಿಂದ ಎಲ್ಲ ದೋಷಗಳು ಪರಿಹಾರ. ಮಿಥುನ ರಾಶಿಯವರಿಗೆ ವಿಷ್ಣು ಆರಾಧನೆ ಮಾಡಿಕೊಳ್ಳಿ, ಶುಭವಾಗಲಿ. ಕರ್ಕಾಟಕ ರಾಶಿ. ಜನ್ಮ ರಾಶಿಯಲ್ಲಿ ಬುಧ, ದ್ವಿತೀಯ ಸ್ಥಾನದಲ್ಲಿ ಗುರು ರವಿ, ದ್ವಿತೀಯದಲ್ಲಿ ಕುಜಕೇತು. ಜನ್ಮರಾಶಿಯಲ್ಲಿ ಬುಧ, ದ್ವಾದಶದಲ್ಲಿ ಗುರು ರವಿ ಮತ್ತು ಗುರು, ದ್ವಿತೀಯ ಸ್ಥಾನದಲ್ಲಿ ಕುಜಕೇತು ಹೇಳುವಂಥದ್ದು. ವಿತ್ತನಾಶ ಕಲಹ ಹೇಳ್ತಕ್ಕಂಥದ್ದುಂಟು. ಪಂಚಮದಲ್ಲಿ ಚಂದ್ರ ಇದ್ದಂತಹ ಕಾರಣದಿಂದಾಗಿ ಶೋಕಭೀತಿ ಅಂತ ಹೇಳಿದ್ದಾರೆ. ಮಕ್ಕಳಿಂದಾಗಿ ಏನೋ ರೀತಿಯಂಥ ಬೇಡದೇ ಇರುವಂಥ ವಿಚಾರಗಳು, ಕೆಟ್ಟ ರೀತಿಯಾದಂಥ ವಿಚಾರಗಳನ್ನು ಕೇಳಿದ ಮನೋದುಃಖ ಬರುವಂಥದ್ದು, ಈ ರೀತಿಯಾಗಿರುವಂಥದ್ದು ಕರ್ಕಾಟಕ ರಾಶಿಯವರಿಗೆ ಇದೆ. ಪ್ರಮುಖವಾಗಿ ಬೇಕಾಗಿರುವಂಥದ್ದು ಲಕ್ಷ್ಮೀ ನರಸಿಂಹದೇವರ ಆರಾಧನೆಯನ್ನು ನೀವು ಮಾಡಿಕೊಳ್ಳುವಂಥದ್ರಿಂದಾಗಿ ಬರುವಂಥ ಎಲ್ಲ ದುಷ್ಟಾರಿಷ್ಟ ಪಶು ಫಲಗಳು ನಿವಾರಣೆಯಾಗಿ ಶುಭವಾಗತ್ತೆ. ಮುಂದಿನ ರಾಶಿ ಸಿಂಹರಾಶಿ. ಜನ್ಮರಾಶಿ ಸ್ಥಿತವಾದಂಥ ಕುಜಕೇತು, ಚತುರ್ಥ ಸ್ಥಾನದಲ್ಲಿ ಚಂದ್ರಮಾಂದಿಯ ಸಂಚಾರ ಆಳುವಂಥದ್ದು. ನೋಡಿ, ಮನೋಭಯ, ದ್ರವ್ಯನಾಶ, ಮಾನಹಾನಿ ಹೇಳುವಂಥದ್ದು ಇದೆಲ್ಲವನ್ನು ತಿಳಿಸಿದ್ದಾರೆ. ಪ್ರಮುಖವಾಗಿ ಸಿಂಹರಾಶಿಯವರಿಗೆ ಅಷ್ಟಮದಲ್ಲಿ ಶನಿ ಹೇಳುವಂಥದ್ದು, ಅಷ್ಟಮ ಅಷ್ಟಮಸ್ತೆ ಯಥಾಕೇಟೋ ವಾತ ರೋಗಾದಿ ಪೀಡಿತ ಹೇಳುವಂಥದ್ದುಂಟು. ಶರೀರದಲ್ಲಿ ವಾತೋಲ್ಬಣತೆ ಆಗುವಂಥದ್ದು. ಹನ್ನೊಂದರಲ್ಲಿ ಗುರು ರವಿ ಇರುವಂತಹ ಕಾರಣದಿಂದಾಗಿ ಮಾನಹಾನಿ ಮತ್ತು ಸ್ಥಾನ ಲಾಭಗಳಾಗುವಂಥದ್ದಿದೆ. ಲಾಭಸ್ಥಾನಗಳಲ್ಲೇ ಗುರು ಮತ್ತು ರವಿಯ ಸಂಚಾರ ಆಗುವಂಥದ್ದು ಇವತ್ತಿನ ದಿವಸ ನಿಮಗೆ ಶುಭಪ್ರದವಾಗುವಂತಹ ಸಾಧ್ಯತೆಗಳುಂಟು. ಬೇಕಾಗಿರುವಂತಹ ಪರಿಹಾರಕ್ಕೆ ಈಶ್ವರ ಆರಾಧನೆಯನ್ನು ಮಾಡಿಕೊಳ್ಳಿ, ಶುಭವಾಗತ್ತೆ. ಇನ್ನು ಕನ್ಯಾ ರಾಶಿ.
ನೋಡಿ, ಕನ್ಯಾ ರಾಶಿಗೆ ಸಪ್ತಮ ಶನಿಯ ದೃಷ್ಟಿ ಹೇಳುವಂಥದ್ದಿದೆ. ಮೂರರಲ್ಲಿ ತೃತೀಯದಲ್ಲಿ ಚಂದ್ರಮಾಂದಿಯ ಸಂಚಾರ ಹೇಳುವಂಥದ್ದಿದೆ. ಮನೆಯಲ್ಲಿ ಗಂಡ ಹೆಂಡತಿಯರಲ್ಲಿ ವೈಮನಸ್ಯ ಕಳತ್ರ ಪೀಡೆ ಹೇಳುವಂಥದ್ದುಂಟು. ಕಾರ್ಯಜಯ ಆದರೆ ಧನನಾಶ ಹೇಳುವಂಥದ್ದಿದೆ. ಕಾರ್ಯಗಳಲ್ಲಿ ಜಯವಾದರೂ ಅದಕ್ಕೆ ಹಣ ಖರ್ಚಾಗುವಂಥದ್ದುಂಟು. ವಿಚಾರವನ್ನು ಅರಿತು ಕೆಲಸ ಮಾಡಿ, ಆಲೋಚನೆಯನ್ನು ಮಾಡಿ, ಬುದ್ಧಿಗೆ ಆಲೋಚನೆಗೆ ಒಂದು ಸ್ವಲ್ಪ ಸಮಯವನ್ನು ಕೊಟ್ಟು ಯಾವ ಕೆಲಸವನ್ನು ಮಾಡಲಿ ಹೇಳುವಂಥದ್ದನ್ನು ಆಲೋಚಿಸಿ ನಡೆಯುವಂಥದ್ರಿಂದಾಗಿ ಜಾಗೃತೆ ಅಗತ್ಯ ಅವಶ್ಯಕತೆ ಹೇಳುವಂಥದ್ದು ಇವತ್ತು ಕನ್ಯಾ ರಾಶಿಯವರಿಗುಂಟು. ವಿಷ್ಣು ದೇವರ ಆರಾಧನೆಯಿಂದ ಸಕಲ ದುಷ್ಟಾರಿಷ್ಟ ಫಲಗಳು ನಿವಾರಣೆಯಾಗತ್ತೆ. ಶುಭವಾಗಲಿ. ಮುಂದಿನ ರಾಶಿ ಹೇಳುವಂಥದ್ದು ತುಲಾರಾಶಿ. ನೋಡಿ, ರಾಶಿ ಅಧಿಪತಿ ಹೇಳ್ತಕ್ಕಂಥವನು ಶುಕ್ರ, ಚಂದ್ರ ಮತ್ತು ಮಾಂದಿ ಹೇಳುವಂಥವರು ಜನ್ಮರಾಶಿ ಸ್ಥಿತವಾಗಿರುವಂಥದ್ದು. ಪ್ರಮುಖ ದ್ವಿತೀಯದಲ್ಲಿ ಚಂದ್ರ ಮಾಂದಿ ಹೇಳುವಂಥದ್ದು, ಆರರಲ್ಲಿ ಶನಿ ಹೇಳುವಂಥದ್ದು. ದ್ರವ್ಯನಾಶ ಕಲಹ ಜೊತೆಯಲ್ಲಿ ಶತ್ರುನಾಶ. ಷಷ್ಟಮದಲ್ಲಿ ಶನಿ ಇದ್ದಂಥ ಕಾರಣ ಶತ್ರುನಾಶ ಆ ಜನ್ಮ ದ್ವಿತೀಯದಲ್ಲಿರುವಂಥದ್ರಿಂದಾಗಿ ಚಂದ್ರನಿಂದ ಮಾಂದಿಯಿಂದಾಗಿ ದ್ರವ್ಯನಾಶ ಕಲಹಗಳಾಗುವಂಥದ್ದಿರುತ್ತೆ. ಒಂಬತ್ತರಲ್ಲಿ ಗುರು ಹೇಳುವಂಥವನು ನವಂಬ ಭಾಗ್ಯಸ್ಥಾನದಲ್ಲಿ ಗುರು ಹೇಳುವಂಥವನು ಪಂಚಮ ದೃಷ್ಟಿಯಿಂದ ಆ ಒಂದು ತುಲಾರಾಶಿಯನ್ನು ವೀಕ್ಷಣೆ ಮಾಡ್ತಾ ಇದ್ದಾನೆ. ಸುತ ಲಾಭ ಹೇಳುವಂಥದ್ದು ಯಾರಿಗೆ ಸಂತಾನ ಅಪೇಕ್ಷೆ ಹೇಳ್ತಕ್ಕಂಥವ್ರು ಇದ್ದರು ಅವರಿಗೆ ಸಂತಾನ ಪ್ರಾಪ್ತಿ ಹೇಳುವಂಥದ್ದುಂಟು. ಆದರೆ ಇವತ್ತಿನ ದಿವಸ ಮಾತಿನಲ್ಲಿ ಜಾಗ್ರತೆ ಹೇಳುವಂಥದ್ದು ಬೇಕು. ದ್ವಿತೀಯ ಚಂದ್ರ ಮತ್ತು ಮಾಂದಿ ಹೇಳುವಂಥದ್ದಿಂದಾಗಿ ಮಾಂದಿ ಕೆಟ್ಟ ಮಾತನಾಡಿಸಿ ಮನೋಕಾರಕನಾದಂಥ ಚಂದ್ರನಿಗೆ ತೊಂದರೆ, ಮನಸ್ಸಿಗೆ ತೊಂದರೆಯಿಂದ ಕೊಡುವಂಥ ಸಾಧ್ಯತೆ ಇರುವಂಥ ಕಾರಣದಿಂದಾಗಿ ಜಾಗ್ರತೆ ಆಗುತ್ತೆ. ವಾಗ್ದೇವತೆಯಾದಂಥ ಸರಸ್ವತಿ ಆರಾಧನೆ ಮಾಡಿಕೊಳ್ಳಿ. ಬಾಯಿಂದ ಬರ್ತಕ್ಕಂಥ ಎಲ್ಲ ರೀತಿಯಾದಕ್ಕೂ ಆ ವಾಗ್ದೇವಿಯೇ ಕಾರಣವಾದಂಥ ಕಾರಣದಿಂದಾಗಿ ಇವತ್ತು ಶುಭವಾದಂಥ ಒಳ್ಳೆಯದಾದಂಥ ಮಾತು ಬರಲಿ ಅಂಥೇಳಿ ಸರಸ್ವತಿಯ ಆರಾಧನೆಯನ್ನು ಮಾಡಿಕೊಳ್ಳಿ. ಇವತ್ತಿನ ದಿವಸ ತುಲಾರಾಶಿಯವರಿಗೆ ಶುಭವಾಗಲಿ. ಮುಂದಿನ ರಾಶಿ ಹೇಳುವಂಥದ್ದು ವೃಶ್ಚಿಕ. ವೃಶ್ಚಿಕ ರಾಶಿಗೆ ನೋಡಿ, ಅಷ್ಟಮದಲ್ಲಿ ಗುರು ರವಿಯ ಸಂಚಾರ, ಪಂಚಮದಲ್ಲಿ ಶನಿಯ ಸಂಚಾರ ಹೇಳುವಂಥದ್ದುಂಟು. ಅದೇ ರೀತಿಯಾಗಿ ವೃಶ್ಚಿಕ ವೃಶ್ಚಿಕರವರಿಗೆ ಜನ್ಮರಾಶಿಯಲ್ಲೇ ಚಂದ್ರ ಮತ್ತು ಮಾಂದಿ ಹೇಳುವಂಥವ್ರ ಸಂಚಾರ ಹೇಳುವಂಥದ್ದಿದೆ. ಕ್ಷತಾಂಗ ರೋಗಿ ಕ್ಷತಾಂಗೋ ಗುಳಿಕೆ ತನುಸ್ತೆ, ಮಾಂದಿ ಇರುವಂಥ ಕಾರಣದಿಂದಾಗಿ ಆರೋಗ್ಯದಲ್ಲಿ ತೊಂದರೆ, ಪಂಚಮ ಶನಿಯಿಂದಾಗಿ ಹೇಳುವಂಥ ಕಷ್ಟಪ್ರದವಾಗಿರುವಂಥದ್ದೇ. ಅಷ್ಟಮ ಗುರುವಿನಿಂದಾಗಿ ರೋಗ ಪ್ರಾಪ್ತಿ ಹೇಳುವಂಥದ್ದು ವೃಶ್ಚಿಕ ರಾಶಿಯವರಿಗೆ ಬರುವಂಥದ್ದುಂಟು. ಇದಕ್ಕೆಲ್ಲ ಪರಿಹಾರ ಮೃತ್ಯುಂಜಯ ಸ್ವರೂಪಿಯಾದಂಥ ಮಹಾರುದ್ರ ದೇವರನ್ನು ಆರಾಧನೆ ಮಾಡಿಕೊಳ್ಳಿ. ಶಿವಪಂಚಾಕ್ಷರಿ ಹೇಳುವಂಥ ಓಂ ನಮಃ ಶಿವಾಯ ಹೇಳುವಂಥದ್ದು ಎಲ್ಲರಿಗೂ ಬರುತ್ತೆ. ಸುಲಭವಾಗಿರುವಂಥದ್ದನ್ನು ಒಂದು ನೂರ ಎಂಟು ಸಾರಿ ದೇವರ ಮುಂದೆ ಕುಳಿತು ಹೇಳುವಂಥದ್ದನ್ನು ಮಾಡಿ ಮನಸ್ಸಿಗೆ ನೆಮ್ಮದಿ ಹೇಳುವಂಥದ್ದಾಗತ್ತೆ. ಒಳ್ಳೆಯದಾಗಲಿ. ಇನ್ನು ಧನುರ್ರಾಶಿ. ರಾಶ್ಯಾಧಿಪತಿ ಹೇಳುವಂಥವನು ಗುರು, ವ್ಯಯದಲ್ಲಿ ಇರುವಂಥದ್ದು ಚಂದ್ರ ಮತ್ತು ಮಾಂದಿ ಹೇಳುವಂಥದ್ದು, ಸಪ್ತಮದಲ್ಲಿ ಗುರು ರವಿಯ ದೃಷ್ಟಿ ಹೇಳುವಂಥದ್ದುಂಟು. ಮನೆಯಲ್ಲಿ ನೆಮ್ಮದಿ ಹೇಳುವಂಥದ್ದಿದ್ದರೂ ಧನಹಾನಿ, ಸ್ವಲ್ಪ ರೀತಿಯಾಗಿ ಮಾನಹಾನಿ ಹೇಳುವಂಥದ್ದು ಹೊರಗಡೆ ಆಗುವಂಥದ್ದಿದೆ. ಹಾಗೆ ಚತುರ್ಥ ಶನಿ ಹೇಳುವಂಥದ್ದಿಂದಾಗಿ ಸುಖಹಾನಿ ಹೇಳುವಂಥದ್ದು. ಜಾಗ್ರತೆ, ಅತಿ ವಿನಯಂ ಧೂರ್ತ ಲಕ್ಷಣಂ, ಯಾವುದೇ ಇದ್ದರೂ ಎದುರಿಸುವಂಥದ್ದನ್ನು ಮಾಡಿ, ಎಲ್ಲದಕ್ಕೂ ಒಪ್ಪಿಗೆ ಕಾಂಪ್ರಮೈಸ್ ಆಗುವಂಥದ್ದು ಹೋದರೆ ಇವತ್ತಿನ ದಿವಸ ಏನಾಗುತ್ತೆ ಕೇಳಿದ್ರೆ ಸುಖಹಾನಿ, ಮಾನಹಾನಿ, ಒಟ್ಟಿಗೆ ಧನಹಾನಿ. ಮನೆಯಲ್ಲಿ ನೆಮ್ಮದಿ ಇದ್ದರೂ ಸಹಿತವಾಗಿ ಹೇಳಿಕೊಳ್ಳುವಂಥ ಪರಿಸ್ಥಿತಿ ಹೇಳುವಂಥದ್ದು ಬರಲಿಕ್ಕೆ ಸಾಧ್ಯತೆ ಇಲ್ಲ.
ಯಾರಿಗೂ ತಲೆಬಾಗುವಂಥ ಅವಶ್ಯಕತೆಯನ್ನು ಮಾಡಬೇಡಿ. ಗುರು ದತ್ತಾತ್ರೇಯರ ಆರಾಧನೆಯನ್ನು ಮಾಡಿಕೊಂಡ್ರೆ ಇವತ್ತಿನ ದಿವಸ ಧನುರಾಶಿಯವರಿಗೆ ಶುಭ ದಿನ. ಇನ್ನು ಮಕರ ರಾಶಿ. ಏಕಾದಶಿಯಲ್ಲಿ ಚಂದ್ರಮಾಂದಿ ನೋಡಿ, ಲಾಭಸ್ಥಾನದಲ್ಲಿ ಒಳ್ಳೆಯ ಶುಭ ಫಲ ಅಂತ ಹೇಳ್ಬೋದು. ಆದರೆ ದ್ವಿತೀಯದಲ್ಲಿ ರಾಹು ಇದ್ದಾನೆ. ಏಕಾದಶದಲ್ಲಿ ಇರೋ ಚಂದ್ರಮಾಂದಿರಿದ್ದ ಕಾರಣದಿಂದ ಸಂತೋಷವಾಗಿದ್ದರೂ ಸಹಿತವಾಗಿ ದ್ವಿತೀಯ ರಾಹುವಿನಿಂದಾಗಿ ಕಲಹ ಬರುವಂಥದ್ದು. ಅತಿ ಯಾವ ಅತಿ ಆದರೆ ಅಮೃತವೂ ವಿಷ ಅಂತ ಹೇಳಿದ್ದಾವೆ. ನಾವು ಸಂತೋಷ ಹೇಳುವಂಥದ್ದನ್ನು ಜಾಸ್ತಿ ಮಾಡಲಿಕ್ಕೆ ಹೋದರೆ ಅದರಿಂದಾಗಿ ಸ್ವಲ್ಪ ರೀತಿಯಾಗಿ ಕಲಹಗಳಾಗುವಂಥ ಸಾಧ್ಯತೆಗಳಿದೆ. ಮಾತಿನಲ್ಲಿ ಜಾಗ್ರತೆ ಅವಶ್ಯಕತೆ, ವಿಷ ಭೀತಿ ಹೇಳುವಂಥದ್ದುಂಟು. ಆರರಲ್ಲಿ ಗುರು ಶತ್ರು ಶತ್ರುಪ್ರಾಪ್ತಿ ಹೇಳುವಂಥದ್ದು. ಷಷ್ಟಮದಲ್ಲಿ ಗುರು ಇದ್ದರೆ ಶತ್ರುಪ್ರಾಪ್ತಿ, ಅದೇ ರೀತಿಯಾಗಿ ಷಷ್ಟಮದಲ್ಲಿ ಶನಿ ಅಥವಾ ಚಂದ್ರ ಇದ್ದರೆ ಶತ್ರು ನಾಶ ಹೇಳುವಂಥದ್ದುಂಟು. ಇದೆಲ್ಲ ರೀತಿಯಾಗಿರುವಂಥದ್ದೇ ಮಾತಿನಲ್ಲಿ ಇವತ್ತಿನ ದಿವಸ ಮಕರ ರಾಶಿಯವರಿಗೆ ಖಂಡಿತವಾಗಿಯೂ ಜಾಗ್ರತೆ ಹೇಳುವಂಥದ್ದು ಬೇಕು. ಸುಬ್ರಹ್ಮಣ್ಯ ದೇವರ ಆರಾಧನೆಯನ್ನು ಮಾಡಿಕೊಂಡ್ರೆ ಮಕರ ರಾಶಿಯವರಿಗೆ ಶುಭ ದಿನವಾಗುತ್ತೆ. ಮುಂದಿನ ರಾಶಿ ಹೇಳುವಂಥದ್ದು ಕುಂಭರಾಶಿ. ನೋಡಿ, ಜನ್ಮದಲ್ಲಿ ರಾಹು, ದ್ವಿತೀಯ ಸ್ಥಾನದಲ್ಲಿ ಶನಿ ಸಂಚಾರ ಆಳುವಂಥದ್ದು, ಕರ್ಮಭಾವ ಹತ್ತನೇ ಮನೆಯಲ್ಲಿ ಚಂದ್ರಮಾಂದಿಯ ಸಂಚಾರ ಆಳುವಂಥದ್ದು, ಜನ್ಮರಾಹುವಿನಿಂದಾಗಿ ಮನೋಭಯ ದುಸ್ವಪ್ನಗಳು, ಅದೇ ರೀತಿಯಾಗಿ ದ್ವಿತೀಯದ ಶನಿಯಿಂದಾಗಿ ಧನನಾಶ ಆಳುವಂಥದ್ದು, ಕಲಹ, ಪಂಚಮದಲ್ಲಿ ಗುರು ಹೇಳುವಂಥದ್ರಿಂದಾಗಿ ದೇವರ ಅನುಗ್ರಹತೆ ಉಂಟು, ಗುರು ದೃಷ್ಟಿ ಹೇಳುವಂಥದ್ದಿದೆ. ಆ ಗುರುವಿನ ಅನುಗ್ರಹತೆ ಇದ್ದಿದ್ದರಿಂದ ಬರುವಂಥ ಎಲ್ಲ ಕೆಟ್ಟ ಕ ಒಂದು ಪರಿಹಾರ, ಕೆಟ್ಟ ಪರಿಣಾಮಗಳು ಸಹಿತವಾಗಿ ಪರಿವಾರ ಪರಿಹಾರವಾಗಲಿ. ಅದಕ್ಕೋಸ್ಕರವಾಗಿ ನೀವು ಮಾಡುವಂಥದ್ದು ಕುಂಭರಾಶಿಯವರು ಮಾಡುವಂಥದ್ದು ಈಶ್ವರ ಆರಾಧನೆಯನ್ನು ಮಾಡಿಕೊಳ್ಳುವಂಥದ್ದು. ಜನ್ಮದಲ್ಲಿರ್ತಕ್ಕಂಥ ರಾಹು, ಆ ದ್ವಿತೀಯದಲ್ಲಿರುವಂಥ ಶನಿ, ಇದರಿಂದಾಗಿ ಧನನಾಶ, ಭಯ ಇದೆಲ್ಲ ಆಗುವಂಥದ್ದಿದ್ದರೂ ಗುರುವಿನ ಅನುಗ್ರಹತೆ ಇದೆ. ಈಶ್ವರ ಆರಾಧನೆಯನ್ನು ಮಾಡಿಕೊಳ್ಳುವಂಥದ್ರಿಂದಾಗಿ ಶುಭ ದಿನವಾಗತ್ತೆ. ಇನ್ನು ಕೊನೆಯ ರಾಶಿ ಹೇಳುವಂಥದ್ದು ಮೀನರಾಶಿ. ರಾಶ್ಯಾಧಿಪತಿ ಹೇಳ್ತಕ್ಕಂಥವನೇ ಗುರು. ಚತುರ್ಥ ಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ರವಿ ಜೊತೆಯಲ್ಲಿ ಜನ್ಮರಾಶಿ ಸ್ಥಿತವಾಗಿರ್ತಕ್ಕಂಥ ಆ ಒಂದು ಶನಿ ವ್ಯಯಭಾವದಲ್ಲಿ ರಾಹು ಹೇಳ್ತಕ್ಕಂಥದ್ದು ಇದಕ್ಕೆ ಇವರಿಗಿದೆ. ಆ ಚತುರ್ಥದ ಶನಿ ಗುರುವಿನಿಂದಾಗಿ ಬಂಧುಕ್ಲೇಶ, ಹನ್ನೆರಡರ ರಾಹುವಿನಿಂದಾಗಿ ಧನ ಮಾನಹಾನಿ ಇವೆರಡೂ ಆಗುವಂಥದ್ದು. ಜನ್ಮ ಶನಿಯಿಂದಾಗಿ ಜನ್ಮರಾಶಿ ಸ್ಥಿತೋ ಸೌರಿ ಸುಖ ನಾಶಂ ಕರಿಷ್ಯತಿ ಅಂತ ಹೇಳಿದರೆ ಮನೋಸುಖವನ್ನು ಉಷ್ಣಭಯವನ್ನೆಲ್ಲ ತರುವಂಥ ಸಾಧ್ಯತೆ ಹೇಳುವಂಥದ್ದಿರುತ್ತೆ. ಒಂಬತ್ತರಲ್ಲಿ ಚಂದ್ರಮಾಂದಿ ಹೇಳುವಂಥದ್ದುಂಟು. ಸಂತಾಪ ಮಾಡಿರ್ತಕ್ಕಂಥ ತೊಂದರೆಗಳಿಂದ ಆಗಿರುವಂಥ ತೊಂದರೆಯನ್ನು ಅನುಭವಿಸುವಂಥದ್ದು ಒಂದು ಕಾಲ ಆಳುವಂಥದ್ದು ಹೇಳ್ಬೋದು. ಅದಕ್ಕೆ ಪರಿಹಾರವಾಗಿ ಮಾಡುವಂಥದ್ದು ಲಕ್ಷ್ಮೀ ನರಸಿಂಹ ಆರಾಧನೆಯನ್ನು ಮಾಡಿಕೊಳ್ಳಿ. ಇವತ್ತಿನ ದಿವಸ ಲಕ್ಷ್ಮೀ ನರಸಿಂಹ ಆರಾಧನೆ ಮಾಡಿಕೊಂಡ್ರೆ ಮೀನರಾಶಿಯವರಿಗೆ ಬರುವಂಥ ಎಲ್ಲ ರೀತಿಯ ಕಷ್ಟಗಳು ಮಂಜಿನಂತೆ ಕರಗಿ ಹೋಗೋದ್ರಲ್ಲಿ ಸ ಯಾವುದೇ ರೀತಿಯಾದಂಥ ಸಂಶಯ ಹೇಳ್ತಕ್ಕಂಥದ್ದಿಲ್ಲ. ಇವಿಷ್ಟು ಇವತ್ತಿನ ಮೇಷಾದಿ ಮೀನ ಪರ್ಯಂತ ದ್ವಾದಶ ರಾಶಿಗಳ ಶುಭ ಅಶುಭ ಫಲ ಅಂತ ಹೇಳ್ಬೋದು. ವೀಕ್ಷಕರೇ, ಯಾವ್ಯಾವ ರಾಶಿಗೆ ಶುಭ ಇದೆ, ಯಾವ್ಯಾವ ರಾಶಿಗೆ ಅಶುಭ ಇದೆ, ಅಶುಭ ಇರ್ತಕ್ಕಂಥವ್ರು ಯಾವ್ಯಾವ ರಾಶಿಯವರು ಯಾವ್ಯಾವ ದೇವತಾ ಆರಾಧನೆ ಮಾಡಿದರೆ ಶುಭವಾಗತ್ತೆ ಅನ್ನುವಂಥದ್ದನ್ನು ಹೇಳಿದೆವೋ ಆ ಆ ದೇವರ ಆರಾಧನೆ ಮಾಡಿಕೊಳ್ಳಿ. ಎಲ್ಲರಿಗೂ ಸಹಿತವಾಗಿ ಎಲ್ಲ ರಾಶಿಯವರಿಗೂ ಶುಭವಾಗಲಿ. ಇವತ್ತಿನ ದಿವಸ ಶುಭ ದಿನವಾಗಲಿ. ಮಾಡುವಂಥ ಎಲ್ಲ ಕಾರ್ಯಗಳಲ್ಲೂ ಯಶಸ್ಸು ಕೀರ್ತಿ ಹೇಳುವಂಥದ್ದು ಸರ್ವರಿಗೂ ಒಂದು ಪ್ರಾಪ್ತವಾಗಲಿ ಹೇಳುತ್ತಾ ಇವತ್ತಿನ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಕ್ಕಂಥ ಸಂದರ್ಭ ಬಂದಿದೆ. ನಾಳೆ ದಿವಸ ಇದೇ ಸಂದರ್ಭಕ್ಕೆ ಭೇಟಿಯಾಗೋಣ. ಸಮಸ್ತ ಲೋಕ ಸುಖಿನೋ ಭವಂತು. ಶುಭಂ ಭೂಯಾತ್.